ಎಲ್ಲರಿಗೂ ನಮಸ್ಕಾರ. ಸಿರಿ ಕನ್ನಡದ ಎಲ್ಲ ವೀಕ್ಷಕರಿಗೆ ವರಮಹಾಲಕ್ಷ್ಮಿ ಹಬ್ಬದ ಪ್ರೀತಿಯ ಶುಭಾಶಯಗಳು. ಸಿನಿಮಾ ಬಂಡಿ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ನಾನು ಐಶ್ವರ್ಯ.
मङ्गलं जय मङ्गलम् आदिलक्ष्मी मङ्गलम्।
ಇವತ್ತಿನ ಕಾರ್ಯಕ್ರಮದಲ್ಲಿ ಹಬ್ಬದ ಪ್ರಯುಕ್ತ ನಮ್ಮ ಜೊತೆ OM SHIVAM ಚಿತ್ರತಂಡ ಇದೆ. ಒಂದು ನಿರೀಕ್ಷೆಯುಳ್ಳ ಸಿನಿಮಾ ಅಂತಾನೆ ಹೇಳ್ಬೋದು. ಕನ್ನಡಿಗರ ಮನೆ ಮಾತಾಗುವಂತಹ ಸಿನಿಮಾ. ಮತ್ತ್ಯಾಕ್ ತಡ, ಅವ್ರ ಜೊತೆನೆ ಮಾತಾಡ್ತಾ ಹಬ್ಬವನ್ನ ಆಚರಣೆ ಮಾಡೋಣ ಬನ್ನಿ. ಸೊ ಇಬ್ಬರಿಗೂ ನಮಸ್ಕಾರ. ವರಮಹಾಲಕ್ಷ್ಮಿ ಹಬ್ಬದ ಪ್ರೀತಿಯ ಶುಭಾಶಯಗಳು. ಹೇಗಿದ್ದೀರಾ? ಸೂಪರಾ ಸರ್? ನೀವು ಚೆನ್ನಾಗಿದ್ದೀರಾ?
ಚೆನ್ನಾಗಿದೆ.
ಓಕೆ. ಸೊ ನಮ್ಮ OM SHIVAM ಸಿನಿಮಾದ ಬಗ್ಗೆ ಮಾತಾಡೋದಾದ್ರೆ, ಪೋಸ್ಟರ್ ನೋಡಿದ್ರೆ ಖಂಡಿತವಾಗ್ಲೂ ಸಿಕ್ಕಾಪಟ್ಟೆ ರಗಡ್ ಲುಕ್ಕಲ್ಲಿದೆ. ಆ್ಯಂಡ್ ಇನ್ನೊಂದು ಪೋಸ್ಟರ್ ನೋಡಿದ್ರೆ ಸೀನರಿ ಕೂಡ ಇದೆ. ಸೊ ನಮಗೆ ಕನ್ಫ್ಯೂಸ್ ಆಗ್ತಿದೆ, ಒಂದು ಕ್ವೆಶನ್ ಮಾರ್ಕ್ ಇದೆ. ಸೊ ಸಿನಿಮಾದಲ್ಲಿ ರೌಡಿಸಮ್ಸ್ ಅಂತ ಜಾಸ್ತಿ ತಗೊಳ್ಳೋದಾ, ಇಲ್ಲ ಅಂತ ಅಂದ್ರೆ ಲವರ್ ಬಾಯ್ ಆಗಿ ಜಾಸ್ತಿ ನೋಡೋದಾ, ಯಾವ ಥರ ಇರುತ್ತೆ ಸಿನಿಮಾ?
ಎರಡೂ ಆಲ್ಮೋಸ್ಟ್ ಈಕ್ವಲ್ ಆಗೇ ಇದೆ. ಸ್ವಲ್ಪ ಆ್ಯಕ್ಷನ್ ಸ್ವಲ್ಪ ಜಾಸ್ತಿನೇ ಇದೆ.
ಆಕ್ಷನ್ ಜಾಸ್ತಿ.
ಆಲ್ಮೋಸ್ಟ್ 4 ಫೈಟ್ಸ್ ಇದೆ ಸಿನಿಮಾಲಿ. ಆ್ಯಂಡ್ ಲವರ್ ಬಾಯ್ ಕ್ಯಾರೆಕ್ಟರ್ ಸ್ವಲ್ಪ ಕಡಿಮೆನೇ. ಎಲ್ಲ ಈಕ್ವಲ್ ಆಗಿದೆ ಮ್ಯಾಮ್.
ಇವಾಗ ನಿಮ್ಮ ಜೊತೆ ಮಾತಾಡ್ತಿದ್ರೆ ಸಿಕ್ಕಾಪಟ್ಟೆ ಮೃದು ಸ್ವಭಾವ ಅಂತ ಅನ್ನಿಸ್ತಿದೆ. ಸೊ ನಿಮ್ಮ ಕ್ಯಾರೆಕ್ಟರ್ ಸಿನಿಮಾದಲ್ಲಿ ಕೂಡ ಹಾಗೆ ಇದೆಯಾ ಏನು?
ಇಲ್ಲ ಇಲ್ಲ, ಆ ಥರ ಇಲ್ಲ. ಸಿನಿಮಾ ನೋಡಿದ್ರೆ ನನಗೆ ಅನಿಸುತ್ತೆ ಇದು ನಾನೇ ಮಾಡಿರೋದು ಅಂತ.
ಓಕೆ. ಸೊ ಮೊದಲನೆಯ ಪ್ರಯತ್ನ, ಮೊದಲನೆಯ ಹೆಜ್ಜೆ. ಸೊ ನಿಮ್ಮ ಒಂದು ಪ್ರಿಪ್ರೇಷನ್ಸ್ ಹೇಗಿತ್ತು?
ಮ್ಯಾಮ್, ಪ್ರಿಪ್ರೇಷನ್ ಅಂತ ಬಂದರೆ ಸ್ಟೋರಿ ಎಲ್ಲ ಓಕೆ ಆದಮೇಲೆ ಆಲ್ಮೋಸ್ಟ್ 1 ಇಯರ್ ಬಿಟ್ಟಿಲ್ಲ ಡೈರೆಕ್ಟ್ರು. ಡ್ಯಾನ್ಸ್ ಕ್ಲಾಸ್ ಎಲ್ಲ ಕ್ಲಾಸ್ ಏನೇನು ಇರುತ್ತೋ ಆ್ಯಕ್ಟಿಂಗಿಂದ ಹಿಡ್ದು ಎಲ್ಲನೂ ಪಾಪ ಅವರೇ ಮುಂದೆ ನಿಂತ್ಕೊಂಡು ಎಲ್ಲ ಪ್ರಾಕ್ಟೀಸಿಂದ ಮಾಡಿಸಿ ಅದಾದಮೇಲೆ ಅವ್ರ ಸೆಟ್ಟಿಗೆ ಕರ್ಕೊಂಡು ಹೋಗಿದ್ದು ನಾನು. ನಂಗೆ ಆಲ್ಮೋಸ್ಟ್ 2 months 3 months ಅಂತ ಹೇಳಿದರು, ಆದರೆ ಅದಾಗಿಲ್ಲ. ಸ್ವಲ್ಪ ಡ್ಯೂರೇಷನ್ ಜಾಸ್ತಿ ತೊಗೊಂಡು ಒಂದು ಪ್ರಾಪರ್ ಪ್ಲ್ಯಾನಿಂಗಿಂದ ಹೋಗಿದ್ದು.
ಸೊ ವಿತಿನ್ 3 to 4 months ನೀವೆಲ್ಲ ಕಲ್ತಿದ್ರಿ ಹಾಗಾದ್ರೆ?
ಆಲ್ಮೋಸ್ಟ್ ಸ್ವಲ್ಪ ಕಲ್ತಿದ್ದೆ, ಆದರೆ ಅವರು ಅದು ಸ್ಯಾಟಿಸ್ಫ್ಯಾಕ್ಷನ್ ಇರಲಿಲ್ಲ ಡೈರೆಕ್ಟ್ರಿಗೆ.
ಓಕೆ.
ಅದಾದಮೇಲೆ ಇನ್ನೂ ಸ್ವಲ್ಪ ಇರಲಿ ಸರ್ ಅಂದ್ಬಿಟ್ಟು ಸ್ವಲ್ಪ ಮುಂದೆ ಹಾಕ್ಕೊಂಡು.
ನಿಮಗೆ ಯಾವ್ದು ತುಂಬ ಕಷ್ಟ ಅನ್ನಿಸ್ತು? Because fights ಇದೆ ಅಂತ ಹೇಳಿದ್ರಿ, ಒಂದು ಲವರ್ ಬಾಯ್ ಕ್ಯಾರೆಕ್ಟರ್ ಇದೆ ಆ್ಯಂಡ್ ತಾಯಿ ಮತ್ತು ಮಗನ ಒಂದು ವಾತ್ಸಲ್ಯ ಕೂಡ ಇದೆ. ಸೊ ಇದ್ರಲ್ಲಿ ನಿಮಗೆ ತುಂಬ ಕಷ್ಟ ಅನ್ಸುತ್ತು ಯಾವುದು?
ಯಾವುದಿಲ್ಲ ಮ್ಯಾಮ್, ಎಲ್ಲ ಓಕೆ ಮಾಡಿದೆ, ತೊಗೊಂಡು ಮಾಡಿದೆ.
ಆರಾಮಾಗಿ ತಗೊಂಡ್ರ?
ಯಾಕಂದರೆ ಟ್ರೈನಿಂಗ್ ತೊಗೊಂಡಿದ್ದೆ ಅಲ್ವಾ, ಆದ್ದರಿಂದ ನಂಗೆ ಸ್ವಲ್ಪ ಈಸಿ ಆಯಿತು.
ಸೊ ಹಾಗೆ ಕೇಳ್ಪಟ್ವಿ ನೀವು ದುಬೈಯಲ್ಲಿ ಸ್ಟಡೀಸ್ ಮಾಡ್ತಿದ್ರಿ ಅಂತ. ಸೊ ಅಲ್ಲಿ ಸ್ಟಡೀಸ್ ಮಾಡ್ಕೊಂಡೇ ಈ ಒಂದು ಸಿನಿಮಾ ಸೈಮಲ್ಟೇನಿಯಸ್ ಆಗಿ ಮಾಡಿದ್ರೆ ಹೇಗೆ?
ಸೊ 1 ಇಯರ್ ನಂದು BBA ಮಾಡ್ತಾಯಿದ್ದೆ ದುಬೈಯಲ್ಲಿ. BBA ಕಂಪ್ಲೀಟಾಗಿ ವೆಕೇಷನ್ ಬಂದಿದ್ದೆ. ವೆಕೇಷನ್ ಬಂದಾಗ ಆಗ ಪರಿಚಯ ಆಗಿದ್ದು Alvin sir, daddy friend Alvin sir. ಅವ್ರ ಪರಿಚಯ ಆಗಿ ಅವ್ರೇನೋ ಡಿಸ್ಕಷನ್ ಮಾಡ್ತಾಯಿದ್ರು.
ಆಮೇಲೆ ಒಂದಿನ ಬೈಲಿ ಅಂತ ಕರೆದ್ರು.
ಹ್ಮ್.
ಕರೆದು ಹಿಂಗೆ ಮಾತಾಡ್ತಾಯಿದ್ರು. ಸಿನಿಮಾ ಅಂತೆಲ್ಲ ಏನು ಹೇಳಿಲ್ಲ, ನಾರ್ಮಲಾಗಿ ಮಾತಾಡ್ತಾಯಿದ್ದು.
ಆಹಾ.
ನೋಡ್ತಾ ಹಿಂಗೊಂದು ಸಿನಿಮಾ ಮಾಡಬೇಕಂತ ಇದೀವಿ ಅದು ಇದು ಅಂತ ಹೇಳಿದ್ರು.
ಆಹಾ.
ಹೌದಾ ಸರ್ ಆಯಿತು ಅಂತ ಹೇಳಿದೆ.
ಓಕೆ.
ಆಮೇಲೆ ಡ್ಯಾಡಿ ಹೇಳಿದ್ರು, ನೋಡಿ ಸರ್ ಅವನೇನೋ ಮಾಡ್ತೀನಿ ಇಂಟ್ರೆಸ್ಟ್ ಇದ್ದರೆ ಮಾತ್ರ ಮಾಡಿಸಿ ಸರ್, ಇಲ್ಲಾಂದರೆ ಬೇಡ, ಸುಮ್ಮನೆ ಸುಮ್ಮನೆ ದುಡ್ಡು ಹಾಕಿ ಇದಾಗೋದೆಲ್ಲ ಬೇಡ, ಅವನೇನಾದ್ರು ಮಾಡ್ತೀನಿ ಅಂದರೆ ನೀವು ಜವಾಬ್ದಾರಿ ತೊಗೊಂಡು ಮಾಡಿಸ್ತೀನಿ ಅಂದರೆ ಮಾಡಿಸಿ ಸರ್ ಅಂತ.
ಹ್ಮ್. ಹ್ಮ್ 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 ಹ್ಮ್.
ಅದಾದಮೇಲೆ ಒಂದು ವಾರ ಆಲ್ಮೋಸ್ಟ್ ಮಾತಾಡಿ ಆಮೇಲೆ ಮುಂದಕ್ಕೆ ಹೋದೆ.
ಓಕೆ, ಇನ್ನೊಂದು ಕ್ವೆಶನ್ ಮಾರ್ಕ್ ಏನಪ್ಪಾ ಅಂದ್ರೆ, ನಿಮ್ ತಂದೆಯವರೇ ನಿರ್ಮಾಪಕ ಆಗಿರೋದ್ರಿಂದ ಸಂಭಾವನೆ ಬಗ್ಗೆ ಮಾತಾಡೋದಾದ್ರೆ ನಿಮಗೆ ಕೊಟ್ಟಿದಾರಾ ಇಲ್ವಾ?
ನನ್ನ ಫ್ಲೈಟ್ ಚಾರ್ಜ್ ಎಲ್ಲ ಹಾಕಿದಾರಲ್ವಾ, ಅದೇ ತುಂಬ ಜಾಸ್ತಿ ಆಗಿಬಿಟ್ಟಿದೆ.
ಬೇರೆಯವ್ರ ಮಕ್ಳಿಗೆ ಕೊಟ್ಟಿದ್ದಾರೆ, ಸ್ವಂತ ಮಗಳಿಗೆ ಕೊಡೋಲ್ಲ.
ಅಲ್ಲ, ನನಗೆ ಅವ್ರ ಪೇಮೆಂಟ್ ಕೊಡೋದಕ್ಕಿಂತ ಪಾಪ ನನಗೆ ಯಾಕಂದರೆ ಈಗ ಸುದೀಪ್ ಸರ್ದು, ಯಶ್ ಶೆಟ್ಟಿ ಸರ್ದು, ವರ್ಧನ್ ಸರ್ದು ಆರ್ಟಿಸ್ಟ್ ಎಲ್ಲ ನಂಗೆ ಡೇಟ್ ಸಿಗದೆ ಇರಬೇಕಾದ್ರೆ ಅವ್ರ ಡೇಟಿಗೆ ನಾನು ಮ್ಯಾನೇಜ್ ಮಾಡ್ಕೋಬೇಕಿತ್ತು.
ಸೊ ಅಲ್ಲ, ತಂದೆನೇ ಅಲ್ವಾ ಅಂತ ಟ್ರೈನ್ ಮಾಡಿ. ಕರೆಕ್ಟ್.
ಆವಾಗ ಇವ್ ಸರ್ ಫೋನ್ ಮಾಡಿ, ಸರ್ ಅವತ್ತು ಫ್ರೀ ಇದ್ದೀನಿ ಅಂದರೆ ಅದು 3 ಡೇಸ್ ಇರಲಿ 2 ಡೇಸ್ ಇರಲಿ, ಯಾಕಂದರೆ ಫ್ಲೈಟ್ ಫೇರ್ಸ್ ವೇರಿ ಆಗ್ತಾನೆ ಇರುತ್ತೆ, ಅವತ್ತು ನೆಕ್ಸ್ಟ್ ಇದ್ದರೂ ಬರಲೇಬೇಕು.
ಹಾ ಹಾ. ಹೌದು ಹೌದು ಹೌದು. ಹಾ ಹಾ ಹಾ.
ಅದಕ್ಕೋಸ್ಕರ ಫ್ಲೈಟ್ದೇ ನಂದು ಆಲ್ಮೋಸ್ಟ್ ಸ್ವಲ್ಪ ಜಾಸ್ತಿ ಆಗಿದೆ.
ಸೊ ನಿಮ್ಗೆ ಇದೊಂದು ಎಕ್ಸ್ಪೀರಿಯನ್ಸ್ ತಗೊಂಡಿರೋದೇ ಒಂದು ದೊಡ್ಡ ಸಂಭಾವನೆ ಅಂತ ಹೇಳ್ಬೋದು ಹಾಗಾದ್ರೆ. ಸೊ ಇನ್ನು ನಮ್ಮ ಜೊತೆ ಕಾಕ್ರೋಚ್ ಅವ್ರು ಕೂಡ ಇದ್ದಾರೆ.
ಎಸ್ ಎಸ್
ಹೇಗಿದ್ದೀರಾ? ಹೇಗೆ ಅನಿಸ್ತಿದೆ ನಿಮ್ಗೆ ಸಿನಿಮಾದಲ್ಲಿ, ನಮ್ಮ OM SHIVAM ಸಿನಿಮಾದಲ್ಲಿ ಒಂದು ಪಾತ್ರವನ್ನ ಮಾಡಿರೋದಕ್ಕೆ ಹೇಗೆ ಅನಿಸ್ತಿದೆ?
ಖುಷಿ ಇದೆ ಮೇಡಮ್, ಯಾವಾಗಲೂ ಖುಷಿ ಇದೆ.
ಹ್ಮ್ ಹ್ಮ್
ಸಿನಿಮಾಗಳಲ್ಲಿ ಪಾತ್ರ ಸಿಗೋದೇ ತುಂಬಾ ಕಷ್ಟ. ಯಾಕಂದ್ರೆ ಒಂದು ಕಾಲದಲ್ಲಿ ಬಾಗ್ಲಲ್ಲಿ ನಿಂತು ಕಾದಿದೀವಿ, ಒಂದು ಪಾತ್ರ ಸಿಗ್ಬಾರ್ದ, ಹಿಂದೆ ನಿಂತ್ಕೊಳ್ಳೋದಕ್ಕೊಂದು ಚಾನ್ಸ್ ಸಿಗ್ಬಾರ್ದ ಅಂತ.
ಹ್ಮ್ ಹ್ಮ್ ಹ್ಮ್.
ಅಂಥದ್ರಲ್ಲಿ ಮೇನ್ ಸ್ಟ್ರೀಮ್ ತಂದು ನಿಲ್ಸಿ ಕತೆ ಬರೆಯುವಾಗಲೇ ನಮ್ಮ ಹೆಸರನ್ನ ಬರೀತಾರೆ ಅಂದಾಗ ಡೈರೆಕ್ಟ್ರು, ಅದಕ್ಕಿಂತ ಖುಷಿ ಇನ್ನೇನಿದೆ ಮೇಡಮ್, ತುಂಬಾ ಖುಷಿ ಇದೆ.
ಹೌದು, ಕರೆಕ್ಟ್. ನೀವು ಫೋಟೋಸ್ ಕೂಡ ತೋರಿಸ್ತಾ ಇದ್ರಿ, ಅಲ್ಲಿಂದ ಇಲ್ಲಿವರೆಗೂ ನಿಮ್ಮ ಜರ್ನಿ ಒಂದೇ ಒಂದು ಮಾತಲ್ಲಿ ಏನಾದ್ರು ಹೇಳೋದಾದ್ರೆ?
ಎಸ್, ಒಂದೇ ಮಾತು ಹೇಳಿದ್ರೆ, ಆಗ ಬಣ್ಣ ಕೈಗಂಟ್ತಿತ್ತು, ಜೀವನ ಕಷ್ಟದಲ್ಲಿತ್ತು. ಈಗ ಬಣ್ಣ ಮುಖ ಗಂಟಿದೆ, ಜೀವನ ಖುಷಿಯಾಗಿದೆ.
ಇನ್ನು ಲುಕ್, OM SHIVAM ಚಿತ್ರದ ಲುಕ್ ಅನ್ನ ನೋಡೋದಾದ್ರೆ ಫುಲ್ ರಗ್ಗಡ್ಡಾಗಿದೆ ನೋಡಿದ್ರೆ, ಓ ಮೈ ಗಾಡ್ ಹಿಂಗ ಅನ್ಸುತ್ತೆ. ಅದ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಅದೆಲ್ಲ ಡೈರೆಕ್ಟರ್ಗಳ ಪರ್ಸ್ಪೆಕ್ಟಿವ್ ಮ್ಯಾಮ್, ಅದಕ್ಕೂ ನನಗೂ ಸಂಬಂಧ ಇಲ್ಲ.
ಆಹಾ.
ಆ ಪಾಪ ರಾತ್ರಿ ಬೆಳಗ್ಗೆ ಅವ್ರು ಕೂತು ಯೋಚನೆ ಮಾಡಿ ಅವ್ರು ಡಿಸೈನ್ ಮಾಡಿರೋದು ಅದು.
ಹೌದು, ಯಾ.
ಅವ್ರು ಹೇಳಿದ್ದನ್ನ ನಾನು ಮಾಡಿದ್ದೀನಿ ಅಷ್ಟೇ, ನಂದೇನಿಲ್ಲ.
ಹ್ಮ್ ಹ್ಮ್
ಅದೇ ಸೇಮ್ ಮುಖ, ಅದೇ ಕಣ್ಣು ಮೂಗು ಹೊತ್ಕೊಂಡು ಹೋಗ್ತೀನಿ. ಇನ್ ಮಿಕ್ಕಿದ ಏನ್ ಬೇಕೋ ಅಲಂಕಾರಗಳು ಅವ್ರು ಮಾಡ್ತಾರೆ. ನಾವು ಒಂದು ಮಣ್ಣಿನ ಮುದ್ದೆ ತರ, ಅವ್ರಿಗೆ ಹೆಂಗ್ ಬೇಕೋ ಹಂಗೆ ಅಲಂಕಾರ ಮಾಡ್ಕೊಂತಾರೆ.
ಹ್ಮ್ ಹ್ಮ್ ಹ್ಮ್.
ಇವ್ರು ಅದ್ಭುತವಾಗಿ ಮಾಡಿದ್ದಾರೆ, ನನಗೂ ಖುಷಿ ಇದೆ. ಅದು ನೋಡೋಕೆ ತುಂಬಾ ಖುಷಿ ಆಯ್ತು ನನಗೆ.
ಹೌದು ಹೌದು ಹೌದು.
ಅದೆಲ್ಲ ನಮ್ಮ ಡೈರೆಕ್ಟರ್ ಆಲ್ವಿನ್ ಸರ್ ಸೇರ್ಬೇಕು.
ಇನ್ನು ಜೀರ್ಜಿಂಬೆ ಅನ್ನುವಂತಹ ಹೆಸರಿದೆ ಸಿನಿಮಾದಲ್ಲಿ ನಿಮ್ಮ ಕ್ಯಾರೆಕ್ಟರ್ಗೆ.
ಹ್ಮ್ ಹ್ಮ್
ಇದೊಂಥರ ಡಿಫ್ರೆಂಟ್ ಆಗಿದೆ ಜೀರ್ಜಿಂಬೆ.
ಯಾವನು ಕರೆಕ್ಟ್ ಆಗಿರೋದಿತ್ತು ಅವನು ಯಾವತ್ ಯಾರು ರಾಮ ಕೃಷ್ಣ ಆ ಮಿಸ್ಟರ್ ಶ್ಯಾಮ್ ಅಂತ ಯಾರೇ ಸಿಕ್ಕವ್ರೆ ಮೇಡಮ್, ಅದೆಲ್ಲಿ ಹುಡುಕ್ತಾರೋ ಗೊತ್ತಿಲ್ಲ, ನಮ್ಗೆ ಹುಡುಕ್ತಾರೆ ಈ ತರದ್ದೆಲ್ಲ.
ಹಂಗೆ. ಓಕೆ, ಜೀರ್ಜಿಂಬೆ ಅರ್ಥ.
ಅದು ಜೀರ್ಜಿಂಬೆ, ಅದೊಂದು ಕಲರ್ದು ಹುಳ ಬರುತ್ತಲ್ಲ ಮ್ಯಾಮ್, ಅದೊಂದು ಚಿಕ್ಕದು ಹುಳ ಜಿರಳೆ ತರ ಇರುತ್ತೆ, ಬಟ್ ತುಂಬಾ ಚೆನ್ನಾಗಿರುತ್ತೆ, ಕಲರ್ ಕಲರ್.
ಆಹಾ. ಓಕೆ, ಇನ್ನು ಕ್ಯಾರೆಕ್ಟರ್ ಬಗ್ಗೆ ಮಾತಾಡಿದ್ವಿ.
ಹ್ಮ್
ನಿಮ್ಮ ಜೀರ್ಜಿಂಬೆ ಡಿಫ್ರೆಂಟ್ ಆಗಿದೆ ಹೆಸರು ಅಂತ ಹೇಳಿದ್ವಿ.
ಹ್ಮ್
ಕ್ಯಾರೆಕ್ಟರ್ ಕೂಡ ಅದೇ ರೀತಿಯಾಗಿ ಡಿಫ್ರೆಂಟ್ ಆಗಿದ್ಯಾ ನೀವು ಇದುವರೆಗೂ ಮಾಡಿರುವಂತಹ ಪಾತ್ರಕ್ಕೆ ಕಂಪೇರ್ ಮಾಡ್ಕೊಂಡ್ರೆ?
ಇಲ್ಲ ಮೇಡಮ್, ನಾನು ಯಾವ್ದು ಪಾತ್ರಗಳ ಕಂಪೇರ್ ಮಾಡಲ್ಲ.
ಹ್ಮ್ ಹ್ಮ್
ಅದೇ ಬೇರೆ ಇದೇ ಬೇರೆ, ಓ ಅಲ್ಲಗ್ ಎ ಅಲ್ಲಗ್, ಅದಕ್ಕೆ ತಕ್ಕಂಗೆ ಆ ಕೆಲಸ, ಇದಕ್ಕೆ ತಕ್ಕಂಗೆ ಈ ಕೆಲಸ.
ಹ್ಮ್
ಇದರಲ್ಲಿ ಸರ್ ಏನ್ ಹೇಳಿದ್ದಾರೆ ಡೈರೆಕ್ಟರ್ ಸರ್, ಹಂಗ್ ಮಾಡಿದ್ರಿ, ಚೆನ್ನಾಗಿ, ತುಂಬಾ ಚೆನ್ನಾಗಿದೆ.
ಹ್ಮ್ ಹ್ಮ್ ಹ್ಮ್. ಓಕೆ.
ಅದು ಚೆನ್ನಾಗಿದ್ರೇನೆ ಮಾಡೋದಲ್ವಾ, ಚೆನ್ನಾಗಿ ಆಗ್ಬಾರ್ದು ಅಂತ ಯಾವ್ದು ಕೆಲಸ ಮಾಡಲ್ಲ ನಾವು.
ಹ್ಮ್ ಹ್ಮ್ ಹ್ಮ್. ಹೌದು ಹೌದು.
ಸೊ ತುಂಬಾ ಕಷ್ಟ ಬಿದ್ದು ಇಷ್ಟ ಬಿದ್ದು ಯಾವ ಕೆಲಸ ಮಾಡ್ತೀನಿ, ಅದು ತುಂಬಾ ಚೆನ್ನಾಗ್ ಆಗ್ಬೇಕು ಅನ್ನೋದೇ ನನ್ನ ಪ್ರಯತ್ನ.
ಹ್ಮ್ ಹ್ಮ್.
ಹಂಗಾಗಿಲ್ಲ ಅಂದ್ರೆ ಡೈರೆಕ್ಟರ್ಗಳು ಬಿಡಲ್ಲ, ಅವ್ರು ಬಿಡಲ್ಲ.
ಹೌದು.
ಸೊ ಚೆನ್ನಾಗಾಗಿದೆ. ಇನ್ ಮಿಕ್ಕಿದ ಜನ
ಇನ್ನು ಸೆಟ್ನಲ್ಲಿ ಯಾವ್ದಾದ್ರು ಒಂದು ನಿಮಗೆ ತುಂಬಾ ಮೆಮೊರಿ ಆಗಿ ಉಳ್ಕೊಂತು OM SHIVAM ಸೆಟ್ನಲ್ಲಿ ಅನ್ನೋದಾದ್ರೆ ಅದೇನು?
ತುಂಬಾ ಯಾವಾಗಲೂ ನೆನ್ಸ್ಕೊಳ್ಳೋದು ಒಂದು 4-5 ಸಾವಿರ ಜನ ಇರ್ಬೋದು ಮೇ ಬಿ ಮಂಡ್ಯ. ಒಂದ್ ಚಿಕ್ಕ ಅಂಡರ್ವೇರ್ ಹಾಕಿ ನಡೆಸಿದಾರೆ ರೋಡ್ ಫುಲ್ಲು.
ಹ್ಮ್ ಹ್ಮ್ Oh my God. <laughs> Okay.
ಒಂದ್ 4-5 ಸಾವಿರದ ಮೇಲಿದ್ರು ಜನ. ಅದು ಯಾವಾಗಲೂ ನೆನಪಲ್ಲಿರುತ್ತೆ
ಇನ್ನು ಜನರು ಹೇಗ್ ತಗೊಳ್ತಾರೆ ಅಂತ ನಿಮ್ಮ ನಿರೀಕ್ಷೆ?
ಮ್ಯಾಮ್. ಅದೆಲ್ಲ ಅವ್ರಿಗೆ ಬಿಟ್ಟಿದ್ದು ಮ್ಯಾಮ್. ನಾವು ಈಗ ನಮ್ ಪ್ರಯತ್ನ ಮಾಡಿದ್ವಿ, ನಮ್ದೊಂದು ಕನ್ಸು, ನಮ್ ಪ್ರಯತ್ನ ಅವ್ರ ಮುಂದೆ ಇಟ್ಟಿದೀವಿ. ಅವ್ರು ಅದನ್ನ ಹೇಗ್ ತಗೊಂಡು ಆಶೀರ್ವಾದ ಮಾಡ್ತಾರೆ ಅದು ಅವ್ರಿಗೆ ಬಿಟ್ಟಿದ್ದು, ಅದು ಅವ್ರಿಗೆ ಇಷ್ಟ ಆಗ್ಬೇಕು. ರಿಸಲ್ಟ್ ಅವ್ರದೇ. ಎಕ್ಸಾಮ್ ಬರ್ತಿದೀವಿ.
So well, thank you so much. ನಿಮ್ಮಿಬ್ರ ಜೊತೆ ಮಾತಾಡಿ ತುಂಬಾ ಖುಷಿ ಆಯ್ತು. ಕಾಕ್ರೋಚ್ ಸುಧಿ ಹಾಗೂ ಭಾರ್ಗವ್ ಅವ್ರ ಜೊತೆ ಮಾತನಾಡಿದ್ವಿ. ಒಂದು ಚಿಕ್ಕ ವಿರಾಮದ ನಂತರ ಸಿನಿಮಾ ಬಂಡಿ ಕಾರ್ಯಕ್ರಮ ಮುಂದುವರಿಯುತ್ತೆ. Welcome back to cinema Bandi. ಇದೀಗ ನಮ್ಮ ಜೊತೆ OM SHIVAM ಸಿನಿಮಾದ ಡೈರೆಕ್ಟರ್ ಆಗಿರುವಂತಹ ಆಲ್ವಿನ್ ಹಾಗೂ ವರದನ್ ಅವರಿದ್ದಾರೆ. ಬನ್ನಿ ಅವ್ರ ಜೊತೆ ಮಾತಾಡೋಣ. ಸೊ ಇಬ್ಬರಿಗೂ ಕೂಡ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. So thank you so much, thank you.
ನಿಮಗೂ ಅಷ್ಟೇ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು.
ಇನ್ನು ಸಿನಿಮಾ ಬಗ್ಗೆ ಮಾತಾಡ್ತಾ ಹೋದ್ರೆ OM SHIVAM ಅಂತ ಹೆಸರಿದೆ. ಸೊ ಎಲ್ಲೋ ಒಂದ್ ಕಡೆ ಜನಕ್ಕೆ ಡಿವೋಷನಲ್ ಮೂವಿ ಇರಬಹುದಾ ಅಂತ ಒಂದು ಕ್ವೆಶನ್ ಮಾರ್ಕ್ ಬರುತ್ತೆ. ಸೊ ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಇಲ್ಲ, OM SHIVAM ಆ ಒಂದು ಸಾಂಗ್, ಇಡೀ ಒಂದು ಸಾಂಗ್ ಸಂಸ್ಕೃತದಲ್ಲಿದೆ, ಅದು ಡಿವೋಷನಲ್ ಆಗು ಇದೆ ಆ ಸಾಂಗ್.
ಹ್ಮ್ ಹ್ಮ್
ಮತ್ತೆ ಕಮರ್ಷಿಯಲಿ ಎಲಿಮೆಂಟ್ ಇಟ್ಕೊಂಡು ಮಾಡಿರುವಂತ ಸಿನಿಮಾ. ಶಿವನ್ ಪಾತ್ರ, ಆ ಪಾತ್ರದ ಜೊತೆಗೆ ಹೀರೋ ಪಾತ್ರನ ತರ್ಜುಮೆ ಮಾಡ್ಕೊಂಡೆ ಪ್ಲೇ ಮಾಡಿರುವಂತ ಶಿವ.
ಹ್ಮ್ ಹ್ಮ್ ಹ್ಮ್
ನಾವು ಉದಾಹರಣೆಗೆ ಶಿವನ್ಗೆ ತುಂಬಾ ಸಿಟ್ಟು ಬಂದಾಗ ಹೆಂಗೆ ನೃತ್ಯ ಮಾಡ್ತಾರೆ ಅಥವಾ ಆ ಕೋಪನ ಬೇರೆ ರೀತಿಯಲ್ಲಿ ಹೆಂಗೆ ಹೊರಗಡೆ ಹಾಕ್ತಾರೆ, ಅದೇ ರೀತಿಯಲ್ಲಿ ನಮ್ಮ ಸಿನಿಮಾದಲ್ಲೂ ಅಷ್ಟೇ ನಾಯಕ ನಟ ತುಂಬಾ ಸಿಟ್ಟು ಬಂದಾಗ ಅಥವಾ ತಾಳ್ಮೆ ಕಳ್ಕೊಂಡಾಗ ಏನೆಲ್ಲ ಮಾಡ್ತಾನೆ, ಅಥವಾ ಪ್ರೀತಿ ವಿಶ್ವಾಸದಿಂದ ಸ್ನೇಹದಿಂದ ಇದ್ದಾಗ ಹೇಗೆಲ್ಲ ಇರ್ತಾನೆ ಅನ್ನೋದನ್ನ ಪ್ಲೇ ಮಾಡ್ಕೊಂಡು.
ಹ್ಮ್ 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 ಇನ್ನು ಹಾಡುಗಳಂತ ತಗೊಂಡ್ರೆ ಸಂಗೀತ ನಿರ್ದೇಶಕರಾಗಿ ವಿಜಯ್ ಯಾಡ್ಲೆ ಅವ್ರು ಮಾಡಿದ್ದಾರೆ. ಸೊ ಎಷ್ಟು ಹಾಡುಗಳಿದೆ ನಿಮ್ಮ ಸಿನಿಮಾದಲ್ಲಿ?
ತುಂಬ 4 ಸಾಂಗ್ ಇದೆ, 4 ಸಾಂಗ್ ಇದೆ. ವಿಜಯ ಅಡ್ಡಿ ಅವರು ಬೇಸಿಕಲಿ ಚೆನ್ನೈ ಅವರು, ತುಂಬಾ ಅದ್ಭುತವಾಗಿ 4 ಟ್ಯೂನ್ಗಳನ್ನ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಕವಿರಾಜ್ ಆಗಿರ್ಬೋದು, ನಮ್ಮ ಗೌಸ್ಪಿ ಸರ್ ಆಗಿರ್ಬೋದು, ನಾಗೇಂದ್ರ ಪ್ರಸಾದ್, ಶ್ರೀರಾಮ್ ತಪಸ್ವಿ ಅವರು 4 ಅದ್ಭುತವಾದ ಲಿರಿಕ್ಸ್ಗಳನ್ನ ಕೊಟ್ಟಿದ್ದಾರೆ.
ಹ್ಮ್ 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 ಹ್ಮ್
ನಾಗೇಶ್, ವಿ ನಾಗೇಶ್ ಅಂತ ಕೊರಿಯೋಗ್ರಾಫರು, ಸೋಲೋ ಕಾರ್ಡು, ಅವರೇ 4 ಸಾಂಗ್ಗಳನ್ನ ಪಿಕ್ಚರೈಸ್ ಮಾಡಿದ್ದಾರೆ.
ಹ್ಮ್
ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಹ್ಮ್ ಹ್ಮ್ ಇನ್ನು ಸಿನಿಮಾದಲ್ಲಿ ನಾವ್ ಹೇಳಿದ್ವಿ, ಟೈಟಲ್ ಬಗ್ಗೆ ಮಾತಾಡಿದ್ವಿ. ಲುಕ್ ಅಂತ ತಗೊಂಡ್ರೆ ರಗಡ್ಡಾಗೆ ಇದೆ ಎಲ್ಲ ಲುಕ್ಗಳು.
ಆ ತರ್ಜುಮೆ ಮಾಡ್ಕೊಂಡೇ ಹೋಗಿದ್ದಾರೆ. ಪ್ರೀತಿ ಪ್ರೇಮ, ಅದ್ ಮಧ್ಯದಲ್ಲಿ ಏನಾದ್ರು ಸಮಸ್ಯೆ ಆದ್ರೆ ಹೆಂಗ್ ಆಗತ್ತೆ ಲೈಫಲ್ಲಿ ಬದಲಾವಣೆ, ಅದಕ್ಕೆಲ್ಲ ಅದೇ ರೀತಿಯಾದ ಸಂಭಾಷಣೆಗಳನ್ನು ತುಂಬಾ ರಿಯಲಿಸ್ಟಿಕ್ ಆಗಿ ಒಂದಿಷ್ಟನ್ನು ಪ್ಲೇ ಮಾಡಿದ್ದಾರೆ.
ಹ್ಮ್
ಮತ್ತೆ ನೆಗೆಟಿವ್ ಕ್ಯಾರೆಕ್ಟರ್ಗಳನ್ನ ಪ್ಲೇ ಮಾಡಿರುವಂತರು ಅಷ್ಟೇ, ತುಂಬಾ ಆರ್ಟಿಫಿಷಿಯಲ್ ಆಗಿ ಸಿನಿಮಾಕ್ಕೋಸ್ಕರ ಮಾತಾಡಿರೋ ತರ ಸಂಭಾಷಣೆಗಳಿಲ್ಲ.
ಹ್ಮ್ ಹ್ಮ್
ನಿಜ ಜೀವನದಲ್ಲಿ ಏನ್ ನಡೆಯುತ್ತೆ, ಹೇಗೆ ಆಟಿಟ್ಯೂಡ್ಗಳಿರುತ್ತೆ, ಅದನ್ನ ಕ್ಯಾರಿ ಮಾಡ್ಕೊಂಡು ಹೋಗ್ತಾರೆ.
ಹ್ಮ್ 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 ಸೊ ಈ ಒಂದು ಕತೆ ನಿಮ್ಮ ತಲೆಗೆ ಹೇಗೆ ಬಂತು ಅಂಡ್ ಕ್ಯಾರೆಕ್ಟರ್ಸ್ನ ಇವರಿವ್ರೆ ಅಂತ ತಗೊಂಡಾಗ ಯಾವ ರೀತಿಯಲ್ಲಿ ತಗೊಂಡ್ರಿ?
ನಮ್ಮ ಇಲ್ಲ, ಇದು ಆಕ್ಚುಲಿ ಕಾನ್ಸೆಪ್ಟ್ ಸ್ಕ್ರಿಪ್ಟ್ ಬಂದು ಲಾಕ್ಡೌನ್ ಟೈಮಲ್ಲಿ ಬರ್ದಿಟ್ಟಿದ್ವಿ ನಾವು.
ಓಕೆ.
ಮಾಡಕ್ಕೇನು ಕೆಲಸ ಇಲ್ವಲ್ಲ, ಯಾರು ಪ್ರೊಡ್ಯೂಸರ್ಸ್ಗಳು ಇದ್ದಿಲ್ಲ, ದುಡ್ಡು ಕಾಸು ಅನ್ನೋದು ಏನಿದ್ದಿಲ್ಲ, ಕೂತ್ಕೊಂಡು ಏನ್ ಮಾಡೋದು, ಸ್ಕ್ರಿಪ್ಟ್ ಅವಾಗ ಮಾಡಿದ್ದು.
ಆಹಾ ಆಹಾ
ಅನ್ನೆಕ್ಸ್ಟ್ ನನ್ಗೇನು ಮತ್ತೆ ನಮ್ಮ ಪ್ರೊಡ್ಯೂಸರ್ ತುಂಬಾ ಸಂಬಂಧ, ಫ್ರೆಂಡ್ಶಿಪ್ ಅಷ್ಟೇ, ಸಿನಿಮಾ ಮಾಡ್ಬೇಕು ಅನ್ನೋದೇನಿಲ್ಲ.
ಆಹಾ
ಕಾರಣಾಂತರಗಳಿಂದ ಕೆಲವು ಟೈಮ್ ಸಿಗ್ತಿದ್ವಿ, ಕೆಲವು ಟೈಮ್ ಮಾತಾಡ್ತಿದ್ವಿ. ನಾನು ಕೆಲವು ಪ್ರೊಡ್ಯೂಸರ್ಗಳ ಹತ್ರ ಅಪ್ರೋಚ್ ಮಾಡಕ್ ಹೋದಾಗ ಜೊತೆಗೆ ಬರೋರು.
ಹ್ಮ್ ಹ್ಮ್
ಯಾಕಂದ್ರೆ ನಮ್ಮ ಇಂಡಸ್ಟ್ರಿ ಸ್ವಲ್ಪ ಬಿಲ್ಡಪ್ ಇರೋದು, ಈ ಕಾರ್ ಗಿರಲ್ಲಿ ಹೋದ್ರಿಂದ ಒಳ್ಳೆ ಐಫೈ ಅಲ್ಲಿ ಹೋದ್ರೆ ನನ್ನ ಹತ್ರ ಕಾರ್ ಬರಲ್ಲ, ಪಾಪ ನಮ್ಮ ಪ್ರೊಡ್ಯೂಸರ್ ಏ ಬಾ ಹೋಗೋಣ ಅಂತ ಕರ್ಕೊಂಡ್ಬರೋರು. ಅವ್ರಿಗೆ ಇಂಟ್ರೆಸ್ಟ್ ಅಷ್ಟೇ, ಸಿನಿಮಾ ಮಾಡ್ಬೇಕನ್ನೋದಿದ್ದಿಲ್ಲ, ಜೊತೆಗೆ ಬರ್ಬೇಕು ಅನ್ನೋದು.
ಹ್ಮ್ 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 ಹ್ಮ್
ಆ ಮೂಮೆಂಟ್ ಅಲ್ಲಿ ಏ ಅಷ್ಟು ಓಡಾಡ್ತಿದ್ವಿ, ಯಾರು ಪ್ರೊಡ್ಯೂಸರ್ ಇಲ್ವಲ್ಲ, ನಾನೇ ಒಂದು ಸಿನಿಮಾ ಮಾಡ್ತೀನಿ ಬಾ ಅಂತ ಕರ್ಕೊಂಡು.
ಹ್ಮ್ ಹ್ಮ್ ಹ್ಮ್
ಆಗ ಕತೆ ಒಂದೊಂದಿಷ್ಟು ಏನೋ ಬರ್ದಿಟ್ಟಿದ್ವಿ, ಅದನ್ನ ಧೂಳೆಲ್ಲ ಕೊಡ್ವಿ, ಒಂದೊಂದಿಷ್ಟು ಪಾಲಿಶ್ ಎಲ್ಲ ಮಾಡಿ ಆ ಬರೆಯುವಾಗ ಒಂದಿಷ್ಟು ಪಾತ್ರಗಳನ್ನ ಆಕ್ಚುಲಿ ನಮ್ಮ ಕುದಿ ಸರ್ದಾಗಿರ್ಬೋದು, ವರ್ಧ ಸರ್ ಆಗಿರ್ಬೋದು, ಯಶ್ ಶೆಟ್ಟಿ ಆಗಿರ್ಬೋದು, ರವಿ ಕಾಳೆ, ಇವರೆಲ್ಲ ಒಂದಿಷ್ಟು ಮಿಕ್ಸಪ್ ಮಾಡ್ಕೊಂಡು ಒಂದಿಷ್ಟು ಆ ಸ್ಕ್ರೀನ್ ಪ್ಲೇ ಹೇಳ್ಕೊಂಡು ಬಂತು.
ಹ್ಮ್ ಹ್ಮ್ ಸೊ ಇನ್ನು ಭಾರ್ಗವ್ ಅವ್ರನ್ನ ನಿಮ್ಮ ಸಿನಿಮಾದಲ್ಲಿ ಹೀರೋ ಮಾಡ್ಕೊಳ್ಬೇಕು ಅಂತ ನಿಮ್ಮದೇ ಅಪ್ರೋಚ್ ಅಂತ ಹೇಳಿದ್ರಿ.
ಹೌದು,
ಸೊ ಆ ಒಂದು ಥಾಟ್ ನಿಮ್ಗೆ ಹೇಗ್ ಬಂತು, ಯಾಕೆ?
ಇಲ್ಲ ನಮ್ಮ ಉದ್ದೇಶ ಇದ್ದಿದ್ದು ಫಸ್ಟ್ ಆಕ್ಚುಲಿ ಹೇಳ್ಬೇಕಂದ್ರೆ ನಾನು ಎಲ್ಲೂ ಹೇಳಿಲ್ಲ, ಪೃಥ್ವಿ ಅಂಬರ್ ಅವ್ರ ಹತ್ರ ನಾವು ಪ್ಲಾನ್ ಇತ್ತು. ನಮ್ಮ ಕತೆ ರೆಡಿ ಆದ್ಮೇಲೆ ನಾನು ಪ್ರೊಡ್ಯೂಸರ್ ಡಿಸ್ಕಷನ್ ಮಾಡಾದ್ಮೇಲೆ ದಿಯಾ ಆ ಲಾಕ್ಡೌನ್ ಟೈಮಲ್ಲಿ ಸ್ವಲ್ಪ ಹಿಟ್ಟಾಗಿತ್ತು.
ಹ್ಮ್ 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 ಹ್ಮ್
ಸರ್ ಈ ಹುಡುಗನ ಇಟ್ಕೊಂಡು ಮಾಡಿದ್ರೆ ಚೆನ್ನಾಗಿರತ್ತೆ ಅನ್ನೋದು ಅವ್ರಿಗೂ ಓಕೆ, ಒಂದ್ಸತಿ ಅಪ್ರೋಚ್ ಮಾಡಿ ನಂಬರ್ ಎಲ್ಲ ಕಲೆಕ್ಟ್ ಮಾಡಿದ್ವಿ, ಮಾತಾಡೋಣ ಅನ್ನೋದು ಒಂದಿತ್ತು. ಫೈನಲ್ ಡಿಸ್ಕಷನ್ ಸರ್ ಮನೇಲಿ ಕುತ್ಕೊಂಡು ಮಾತಾಡುವಾಗ ಅನ್ಎಕ್ಸ್ಪೆಕ್ಟೆಡ್ ನಮ್ಮ ಭಾರ್ಗವ್ ನಮ್ ನೋಡಿದ, ಅವ್ರು ದುಬೈಯಿಂದ ಅವಾಗ ತಾನೇ ಬಂದಿರೋ ಒಂದು ರೂಮಲ್ಲಿ ಇದ್ದ, ನಾರ್ಮಲ್ ಕ್ಯಾಶುವಲ್ ಒಂದು ಟಿ ಶರ್ಟ್ ಚಡ್ಡಿ ಹಾಕೊಂಡು ಓಡಾಡ್ತಾ ಇದ್ದಿದ್ದು 3-4 ಹಾಕಿ.
ಹ್ಮ್ ಹ್ಮ್
ಸರ್ ಯಾರು ಅಂದ್ರೆ, ಇಲ್ಲ ನನ್ನ ಮಗ ಅಲ್ಲಿ ನಂದು. ಹೌದಾ ಸರ್, ಓಕೆ ಮಾತಾಡ್ಬೋದಲ್ಲ ಸರ್ ಅಂತ ಮಾತಾಡಿದ್ರು ಹೇಳಿದೆ.
ಹ್ಮ್
ಹಂಗೆ ಅವ್ರ ಹತ್ರ ಕುತ್ಕೊಂಡು ಡಿಸ್ಕಷನ್ ಎಲ್ಲ ಮಾಡಾದ್ಮೇಲೆ ಒಂದು ಲೆವೆಲ್ ಅಲ್ಲಿ ಅವ್ರಿಗೂ ಸ್ವಲ್ಪ ಇಂಟ್ರೆಸ್ಟ್ ಇತ್ತು, ಬಟ್ ಏನು ಆ ಪ್ರಿಪ್ರೇಷನ್ ಅಥವಾ ಏನು ಇದ್ದಿಲ್ಲ.
ಹ್ಮ್ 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 ಹ್ಮ್
ಸರ್ಗೆ ಹೇಳಿದೆ, ಸರ್ ಬೇಡವೇ ಬೇಡಪ್ಪ, ಫಸ್ಟ್ ಅವ್ನು ಇಲ್ಲಿರ್ತಾನೆ ಅಲ್ಲಿರ್ತಾನೆ, ಅವ್ನು ಇಟ್ಕೊಂಡು ಹೆಂಗ್ ಸಿನಿಮಾ ಮಾಡ್ತೇನೆ ನೀನು?
ಹಾ
ಇಲ್ಲ ಸರ್ ಒಂದು ಕೆಲಸ ಮಾಡೋದಂತೆ, ಒಂದು ಫಸ್ಟ್ ಟೆಸ್ಟ್ ಮಾಡೋದಂತೆ, ಒಂದ್ 2 ತಿಂಗಳು ನನ್ನ ಜೊತೆಗೆ ಬಿಟ್ಬಿಡಿ ಅವ್ರು ನೋಡೋಣಂತೆ.
ಓಕೆ. ಆಹಾ ಆಹಾ
ನನ್ಗೆ ಇನ್ನೊಂದೇನು ಕತೆಗೆ ಏನಂದ್ರೆ ಈ 19ರಿಂದ ಒಂದು 20 ವರ್ಷ 21 ವರ್ಷದೊಳಗಿರೋ ಹುಡುಗ ಹುಡುಗಿ ಬೇಕಾಗಿತ್ತು. ತುಂಬಾ ಮೆಚುರಿಟಿ ಇರಬಾರ್ದಾಗಿತ್ತು, ಮತ್ತೆ ಮೆಚುರಿಟಿ ಇರಬಾರ್ದಾಗಿತ್ತು.
ಹ್ಮ್ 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 ಓಕೆ.
ಕಾರಣ ಏನಂದ್ರೆ ನಾವು ಡೈಲಿ ಲೈಫಲ್ಲಿ ನೋಡ್ತೀವಿ ಅಥವಾ ನಮ್ಮ ಲೈಫಲ್ಲಿ ನಿಮ್ಮ ಲೈಫಲ್ಲಿ ಎಲ್ಲರ ಲೈಫಲ್ಲಿ ಅನುಭವಗಳಾಗಿರುತ್ತೆ. ಈ ಒಂದು ಟೀನೇಜ್ ಅಲ್ಲಿ ಒಂದು 17ರಿಂದ 16ರಿಂದ ಲವ್ ಆಗತ್ತಲ್ಲ, ಈ 21 ವರ್ಷದ ತನಕ ಏನ್ ಬೇಕಾದ್ರೂ ಮಾಡಕ್ ರೆಡಿ ಇರ್ತಾರೆ ಹುಡುಗರು ಆಗಿರ್ಬೋದು ಹುಡುಗಿಯರು ಆ ಲವ್ವಿಗೋಸ್ಕರ.
ನಿಜ, ಖಂಡಿತ. ಹಾ ಹಾ
ಆ 21 22 ಕಾಲೇಜ್ ಲೆವೆಲ್ ದಾಟ್ತಿದ್ದಂಗೆ ಮೈಂಡ್ ಸೆಟ್ಗಳೇ ಚೇಂಜ್ ಆಗ್ತಾ ಇರತ್ತೆ, ಕ್ಯಾಲ್ಕುಲೇಷನ್
ಕ್ಯಾಲ್ಕುಲೇಷನ್.
ಹೌದು ಹೌದು ಹೌದು, ವೆರಿ ಟ್ರೂ.
ಸ್ಟಾರ್ಟ್ ಆಗ್ಬಿಡುತ್ತೆ. ನೀವು ನೋಡಿ ತುಂಬಾ ಲವ್ ಮ್ಯಾರೇಜ್ಗಳು ಆಗೋದು ಈ ಏಜ್ ಅಲ್ಲಿ ಇರೋರ್ಗೆ, ಓಡೋಗ್ ಮದುವೆ ಆಗೋದು ಅಥವಾ ಏನೋ ಕಂಪ್ಲೇಂಟ್ ಆಯ್ತು ಕೇಸ್ ಆಯ್ತು ಅನ್ನೋದು ಈ ಏಜ್ ಅಲ್ಲಿ ಇರೋರ್ದೆ.
ಆ ಟೈಮ್. ಹಾ ಹಾ Okay okay.
ಇದು ದಾಟಾದ್ಮೇಲೆ PUC ಅಥವಾ ಡಿಗ್ರಿ ಬಂದಾದ್ಮೇಲೆ ಮೆಚುರಿಟಿ ತುಂಬಾ ಇರುತ್ತೆ.
ಹ್ಮ್ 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 ಹ್ಮ್
ಲೆಕ್ಕಾಚಾರಗಳ ಮೈಂಡ್ ಅಲ್ಲೇ ಇರುತ್ತೆ, ಇವ್ನು ಚೆನ್ನಾಗಿದ್ದಾನ, ಅವ್ನು ಚೆನ್ನಾಗಿದ್ದಾನ, ಅವ್ನು ಚೆನ್ನಾಗಿದ್ದಾಳ, ದುಡ್ಡಿದ್ಯಾ, ಕಾಸಿದ್ಯಾ, ವರ್ಕೌಟ್ ಆಗತ್ತಾ, ಹೇಳ್ದಲ್ಲ ಡ್ರಾಪು ಪಿಕಪ್ಪು ಏನೋ ಹೇಳ್ದಲ್ಲ ಆ ತರ ಕೇಸ್ಗಳವೆಲ್ಲ. ಬಟ್ ನನಗೆ ಈ ಮುಗ್ಧತೆ ಇರುವಂತ ಇಬ್ರು ಹುಡುಗ ಹುಡುಗಿ ಬೇಕಾಗಿತ್ತು, ಅವ್ರ ಮೇಲೆ ಜರ್ನಿ ಆಗುವಂತ ಕತೆ.
ಹ್ಮ್ ಹ್ಮ್ ಸೊ ಈ ಒಂದು ವಿಷಯದ ಬಗ್ಗೆ ಸಂದೇಶ ಕೂಡ ಇದೆ.
ಹಾಗಾಗಿ ನಾನು ಖಂಡಿತ ಖಂಡಿತ
ಓಕೆ ಓಕೆ. ಇನ್ನ ವರ್ಧನ್ ಅವರೇ, ನಿಮ್ ಜೊತೆ ಮಾತಾಡೋದಾದ್ರೆ ನಿಮ್ಮ ಕ್ಯಾರೆಕ್ಟರ್ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಇಲ್ಲ, ನನ್ನ ಒಂದು ಕಡಿಮೆ ಡ್ಯೂರೇಷನ್ ಬರೋ ಪಾತ್ರನೇ.
ಹ್ಮ್ ಹ್ಮ್
ಒಂದು ಏರಿಯಲ್ಲಿರುವಂಥ ಪರ್ಕಿ ಪರೋಡಿ ಆ ಥರದ ಹುಡುಗ, ನಮ್ಗೆ ಹೀರೋ ಆಪೋಸಿಟ್ ಟೀಮ್ ತರ, ನಮ್ದೊಂದು ಆಪೋಸಿಟ್ ತರ, ಅವ್ರು ಒಳ್ಳೆಯವರಾದ್ರೆ ನಾವು ಕೆಟ್ಟವರು, ಈ ತರದ ಮೇಲೆ ನನ್ನ ಕ್ಯಾರೆಕ್ಟರ್ ಟ್ರಾವೆಲ್ ಆಗುತ್ತೆ.
ಓಕೆ. ಆಹಾ. ಓ.
ಬಟ್ ತುಂಬಾ ತುಂಬಾ ಇಡೀ ಸಿನಿಮಾ ಬರಲ್ಲ, ಒಂದು ಬಂಚ್ ಒಂದು ಏರಿಯಲ್ಲಿ ಬಂದು ಹೋಗುತ್ತೆ ಆ ಥರದ ಪಾತ್ರ.
ಆಹಾ. ಆಹಾ. ಹ್ಮ್ ಹ್ಮ್ ಹ್ಮ್. ನಿಮ್ಮ ಒಂದು ಬಾಂಧವ್ಯ ಹೇಗಿತ್ತು?
ಇಲ್ಲ, ಬಹಳ ಚೆನ್ನಾಗಿತ್ತು. ಅದೇ ಹೇಳಿದ್ದೆ, ಈ ಸಿನಿಮಾ ಮೈನ್ ಕಾರಣ ಆಕ್ಟ್ ಮಾಡಕ್ಕೆ ಅಲ್ವಿನ್ ಸರ್ ಮತ್ತೆ ನಿರ್ಮಾಪಕರು ಬಹಳ ಸ್ನೇಹಿತರು ನಂಗೆ.
ಹ್ಮ್ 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 ಹ್ಮ್. ಆಹಾ.
ಈ ತರ ಕಡಿಮೆ ಡ್ಯೂರೇಷನ್ ಅಂತೂ ಬೇಡ ಅಂತ ಅನ್ಕೊಂಡು, ಆಕ್ಚುಲಿ ಇದೆ ನಮ್ಮ ಡೈರೆಕ್ಟರ್ ಇನ್ನೊಂದು ಸಿನಿಮಾ ಮಾಡಿದೀನಿ ನಾನು, ಸುಮಾರು ಒಂದು 25 ದಿನ ಕೆಲಸ ಮಾಡಿದೀನಿ.
ಓಕೆ. ಆಹಾ.
ಪ್ರೊಡ್ಯೂಸರ್ ಇನ್ನೊಂದು ಸಿನಿಮಾ ಅದು ಒಂದು ಆಲ್ಮೋಸ್ಟ್ 10 ದಿನ ಕೆಲಸ ಮಾಡಿದೀನಿ. ಬಟ್ ಈ ಸಿನಿಮಾ ನೀವು ಇರ್ಲೇಬೇಕು ಅಂತ ಹೇಳಿದಕ್ಕೆ ನಾನು ಸರಿ ಸರ್ ಮಾಡೋಣ.
ಹ್ಮ್ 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 ಹ್ಮ್. ಇನ್ನು ಅವ್ರು ಹೇಳ್
ಬಟ್ ಏನ್ ತುಂಬಾ ಕಮ್ಮಿ ಬಂದ್ರು ಆಮೇಲೆ ಕತೆ ಕೇಳಿದ್ದೀನಿ, ಸಿನಿಮಾ ಕತೆ ಕೇಳಿ ಒಂದು ಒಳ್ಳೆ ಕತೆ, ಒಂದು ಒಳ್ಳೆ ಕತೆ ಒಳಗಡೆ ನಾನಿದ್ದೀನಿ ಅನ್ನೋ ಖುಷಿ ನನಗಿದೆ. ಆಮೇಲೆ ಇನ್ನೆಲ್ಲ ಸ್ನೇಹಿತರಿದ್ದಾರೆ ತುಂಬಾ ಜನ ಸಿನಿಮಾ, ಯಶ್ ಆಗಿರ್ಬೋದು, ಕಾಕ್ರೋಚ್ ಸುಧಿ ಆಗಿರ್ಬೋದು, ಇನ್ನು ಬಲರಾಜ್ ಒಡೆ ಆಗಿರ್ಬೋದು, ಹೀರೋಯಿನ್ ಆಗಿರ್ಬೋದು, ಎಲ್ಲ ಎಲ್ಲ ಮೊದ್ಲಿಂದನೂ ಎಲ್ಲ ಚೆನ್ನಾಗಿ ಪರಿಚಯ ಇರೋರು.
ಹ್ಮ್ ಹ್ಮ್.
ಸೊ ಅವರೆಲ್ಲ ಇರೋ ಸಿನಿಮಾ ನಾನು ಒಂದಿದ್ರೆ ನನಗೂ ಖುಷಿ ಆಗುತ್ತಲ್ಲ, ಒಂದು ಆಸ್ ಎ ಫ್ರೆಂಡ್ಶಿಪ್ ಅಲ್ಲಿ ಎಲ್ಲ ಒಂದು ಸಿನಿಮಾ ಮಾಡ್ಕೊಂಡು ಹೋಗ್ತಾ ಇರೋದು.
ಖಂಡಿತ ಖಂಡಿತ. Very nice. So ಇನ್ನು ಅವ್ರು ಹೇಳ್ತಾ ಇದ್ರು, ನಮ್ಮ ಹೀರೋ ಅವರು ಭಾರ್ಗವ್ ಅವರು, ಆಲ್ವಿನಲ್ಲೇ ವಿನ್ ಅಂತ ಇದೆ. ಸೊ ಖಂಡಿತವಾಗ್ಲೂ ಈ ಸಿನಿಮಾ ಹಿಟ್ ಆಗೇ ಆಗುತ್ತೆ, ವಿನ್ ಆಗೇ ಆಗುತ್ತೆ ಅಂತ ಹೇಳ್ತಾ
ಖಂಡಿತ ಈ ಮಾತು
ಅದಂಗೆ all win.
ಇದ್ರು. All win, everybody will win ಅಂತ ಎಲ್ಲರೂ ನಿಮ್ಮ ಸಿನಿಮಾದಲ್ಲಿ ಎಲ್ಲ ಸಾಕಷ್ಟು ಜನ ಹೊಸ ಪ್ರಯತ್ನನೇ ಅನ್ಸುತ್ತೆ, ಹೊಸ ಹೆಜ್ಜೆಯನ್ನೇ ಇಡ್ತಾ ಇದ್ದಾರೆ.
ಈ ಕಾಂಪ್ಲಿಮೆಂಟ್ ಇದು ಎರಡನೇ ನನಗೆ ಹೇಳಿದ್ರು. ಇನ್ನೊಬ್ರು ತುಂಬಾ ದೊಡ್ಡ ಟಿ ರಾಜೇಂದ್ರನ್ ಸರ್ ಒಂದು ಸಿನಿಮಾದ ವೇದಿಕೆಲ್ಲ ನನ್ಗೆ ಹೇಳಿದ್ರು, ಆಲ್ವಿನ್ ನೋಡೋ ಪೇರ್ಲೇ ವಿನ್ನಿಕ್ಕಿದೆ, ನೀ ಎಪ್ಪವೋ ಗೆಲ್ಸಿರಪ್ಪೋ ಅಂತ.
ಆಹಾ. ಓ,
ಅದು ಇವತ್ತು ಅವ್ರು ಮತ್ತೆ ನೆನಪು ಮಾಡಿದ್ದಾರೆ.
ಖಂಡಿತವಾಗ್ಲೂ we can see that ಅಲ್ಲ. ನೀವು ಇಷ್ಟು ಚೆನ್ನಾಗಿ ಎಲ್ಲರೂ ಬಾಂಧವ್ಯದಿಂದ ಇರೋದು ನೋಡಿದ್ರೇನೆ ಗೊತ್ತಾಗುತ್ತೆ, ಆ ಒಂದು ಬಾಂಡಿಂಗೇ ಹೇಳುತ್ತೆ ಈ ಒಂದು ಸಿನಿಮಾ ಒಂದು ದೊಡ್ಡ ಮಟ್ಟಕ್ಕೆ ಸಕ್ಸಸ್ ಅನ್ನ ಮಾಡುತ್ತೆ ಅಂತ. ಆಲ್ ವಿನ್ ಅನ್ನೋ ತರ ಎಲ್ಲರೂ ವಿನ್ ಆಗಿ ಎಲ್ಲರೂ ಕೂಡ ಇನ್ನೂ ಸಾಕಷ್ಟು ಸಿನಿಮಾಗಳು ಮಾಡ್ತಾ ಹೋಗಿ ಇದೇ ರೀತಿ ಅಂತ ಹೇಳ್ತಾ ಮತ್ತೊಮ್ಮೆ thank you so much. ನಿಮ್ಮಿಬ್ಬರ ಜೊತೆ ಮಾತಾಡಿ ತುಂಬಾ ಖುಷಿ ಆಯ್ತು.
Thank you, thank you.
ಒಂದು ಚಿಕ್ಕ ವಿರಾಮದ ನಂತರ ಸಿನಿಮಾ ಬಂಡಿ ಕಾರ್ಯಕ್ರಮ ಮುಂದುವರಿಯುತ್ತೆ. Welcome back to cinema Bandi. ಇದೀಗ ನಮ್ಮ ಜೊತೆ ಇದ್ದಾರೆ, ಇದೀಗ ನಮ್ಮ ಜೊತೆ OM SHIVAM ಸಿನಿಮಾದ ನಾಯಕ ನಟಿ ಆಗಿರುವಂತಹ ವಿರಾಣಿಕಾ ಶೆಟ್ಟಿ ಹಾಗೂ ನಿರ್ಮಾಪಕ ಆಗಿರುವಂತಹ KN Krishna ಅವರಿದ್ದಾರೆ. ಇಬ್ಬರಿಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ.
Thank you.
ಹೇಗಿದ್ದೀರಾ?
ಚೆನ್ನಾಗಿದೆ.
ಚೆನ್ನಾಗಿದ್ದೀರಾ? ಅಂಡ್ ನೀವು ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಿದ್ದೀರಾ.
Thank you, thank you so much.
ನಮಗೆ ಕಾರ್ಯಕ್ರಮಕ್ಕೆ ಲಕ್ಷ್ಮಿ ಬಂದ ಹಾಗೆ ಇದೆ, ಅಷ್ಟು ಚೆನ್ನಾಗಿ ಮುದ್ದಾಗಿ ಕಾಣಿಸ್ತಿದ್ದೀರಾ.
Thank you. ನೀವು ಕೂಡ.
Thank you, thank you so much. So ಇನ್ನು ನೀವು ಲಕ್ಷ್ಮೀ ಪುತ್ರ ಅಂತಾನೆ ಹೇಳ್ಬೋದು, ಸಿನಿಮಾಗೂ ಲಕ್ಷ್ಮೀ ಪುತ್ರ, ಇವತ್ತಿನ ಕಾರ್ಯಕ್ರಮಕ್ಕೂ ಕೂಡ ನೀವೇ ಲಕ್ಷ್ಮೀ ಪುತ್ರ ಅಂತ ಹೇಳ್ಬೋದು. ಹೇಗೆ ಅನಿಸ್ತದೆ ಈ ಸಿನಿಮಾ ಬಗ್ಗೆ, ಏನ್ ಹೇಳಕ್ ಇಷ್ಟಪಡ್ತೀರಿ?
ನಾವು ಫಸ್ಟ್ ಟೈಮು ಪ್ಲ್ಯಾನ್ ಮಾಡಿ ಮಾಡಿರೋಂಥ ಸಿನಿಮಾ. ತುಂಬ ಕಷ್ಟ ಬಿದ್ದೆಲ್ಲ ಮಾಡಿದ್ದೀವಿ, ಎಲ್ಲ ಒಳ್ಳೆಯ ರೀತಿಲಿ ಮಾಡಿದ್ದೀವಿ, ಚೆನ್ನಾಗಿ ಬಂದಿದೆ. ತುಂಬ ಸಪೋರ್ಟಿಂಗ್ ಮಾಡಿದೆ ನಮ್ಮ ಹೀರೋಯಿನ್ ಆಗಲಿ, ನಮ್ಮ ಡೈರೆಕ್ಟ್ರಾಗಲಿ, ಎಲ್ಲ ತುಂಬ ಒಳ್ಳೆ ಹಾರ್ಡ್ ವರ್ಕ್ ಮಾಡಿ ಮಾಡಿದ್ದೀವಿ.
ಒಂದು ಹೊಸಬ್ರು ಸಿನಿಮಾ ಈ ಲೆವೆಲಲ್ಲಿ ಮಾಡಿದ್ದೀವಿ ಅಂದರೆ, ಬಟ್ ಅವ್ರ ಜನ ಬಂದು ಗೊತ್ತಾಗುತ್ತೆ ನೋಡಿದ್ರೆ ಅವ್ರು ಯಾವ ಥರ ಇರುತ್ತೆ ಅಂತ.
ಖಂಡಿತವಾಗಿ.
ಆ್ಯಕ್ಚುಲಿ ಹೇಳ್ಬೇಕು, ತುಂಬ ಸಪೋರ್ಟ್ ಮಾಡಿದ್ದಾರೆ. ಅಂದರೆ ಕಷ್ಟ ಬಿದ್ದಾರೆ, ಹೀರೋ ಆಗಲಿ ಹೀರೋಯಿನ್ ಆಗಲಿ, ಅಂದರೆ ಡೈರೆಕ್ಟ್ರಿಗೆ ಯಾಕೆ ಬೇಕೋ ಅವ್ರು ತೊಗೊಂಡಿದ್ದಾರೆ, ಆ ಥರ ಈ ಥರನೇ ಬೇಕು ಅಂತ ಹೇಳಿ ತೊಗೊಂಡು ಮಾಡಿಸಿದ್ದಾರೆ, ಚೆನ್ನಾಗಿ ಬಂದಿದೆ.
ಇನ್ನು ಸಿನಿಮಾ ಲೊಕೇಶನ್ಸ್ ಎಲ್ಲ ಮಾತಾಡೋದಾದ್ರೆ ಮಂಗಳೂರು ಬೀಚ್ನಲ್ಲಿ ಕೂಡ ಶೂಟ್ ಮಾಡಿದೀರಾ ಅಂತ ನಾನು ಕೇಳ್ಪಟ್ಟೆ. ಸೊ ಮಂಗಳೂರು ಬೀಚ್ನಲ್ಲಿ ಟ್ರಿಪ್ ವಿತ್ ಶೂಟಿಂಗ್ ಆಗ್ತಿತ್ತಾ ಇಲ್ಲ ಹೇಗಿತ್ತು?
ಹಾಗೆ ಟ್ರಿಪ್ ವಿತ್ ಶೂಟಿಂಗ್ ಆಗ್ತಾಯಿತ್ತು, ಚೆನ್ನಾಗಿತ್ತು.
ಓಕೆ.
ನಾವೊಂದು ಲೈಟಾಗಿ ಮಳೆ ಬರ್ತಾಯಿತ್ತು, ಆ ಟೈಮಲ್ಲಿ ನಾವೆಲ್ಲ ಹೋದ್ವಿ. ನಮ್ಮ ಕೊರಿಯೋಗ್ರಾಫರಲ್ಲಿ ನಮ್ಮ ಡೈರೆಕ್ಟ್ರಲ್ಲಿ ಎಲ್ಲ ನನ್ನ ಕೈಲಿ ಕೂಡ ಅವರು ನಮ್ಮ ಡ್ರೈವರ್ ಕೂಡ ಬೇಡ ಅಂತ ಕ್ಯಾನ್ಸಲ್ ಮಾಡಿ ಅವರೇ ನಮ್ಮ ಕೊರಿಯೋಗ್ರಾಫರೆಲ್ಲ ಡ್ರೈವ್ ಮಾಡ್ಕೊಂಡೋಗಿ ತುಂಬ ಚೆನ್ನಾಗಿ ಮಾಡಿದ್ರು ಅಲ್ಲೆಲ್ಲ. ಆ ವೆದರು ಅದಕ್ಕೆ ಇದಕ್ಕೆ ನಾವು ಮಂಗಳೂರು ಬೀಚನ್ನೆಲ್ಲ ಮುರುಡೇಶ್ವರ, ಮಂಗಳೂರು ಮತ್ತು ಇನ್ನು ಬೇರೆ ಕಡೆ ಅಲ್ಲೆಲ್ಲ ತುಂಬ ಒಂದು 10-15 ಲೊಕೇಶನ್ ಎಲ್ಲ ಅಲ್ಲೇ ಮಾಡಿದ್ವಿ. ನಮಗೆ ಗೊತ್ತಾಗಿಲ್ಲ, ಆಮೇಲೆ ಸಿನಿಮಾದಲ್ಲಿ ನೋಡಿದಾಗ ಗೊತ್ತಾಗಿ ಇಷ್ಟೊಂದು ಲೊಕೇಶನ್ ನಾವು ಮಾಡಿದ್ದೀವ ಅನ್ನೋದು ನಮ್ಗೆ ಐಡಿಯಾನೇ ಇರಲಿಲ್ಲ.
ಓಕೆ, ನಿಮ್ ಫೇವ್ರೇಟ್ ಅಂತ ಅನ್ನೋದಾದ್ರೆ, ತುಂಬಾ ಇಷ್ಟ ಆಯ್ತು ನನಗೆ ಅಂತ ಅನ್ನೋದಾದ್ರೆ?
ತುಂಬ ಇಷ್ಟ ಆಗಿದೆ ಅನ್ನೋದಾದರೆ ಒಂದು ಮಂಗಳೂರಿಂದ ಒಂದು 30 ಕಿಲೋಮೀಟ್ರು ಒಳಗಡೆ ಹೋಗಿದ್ದು ಒಂದು ಫಾರೆಸ್ಟು, ಅದು ಒಂದು ರೋಡಲ್ಲಿ ಶೂಟ್ ಮಾಡಿದ್ವಿ.
ಓಕೆ.
ತುಂಬ ಚೆನ್ನಾಗಿತ್ತು ಅಲ್ಲಿ. ನಮಗೆ ಅಲ್ಲಿಂದ ಹೊರಗಡೆ ಬರೋಕ್ಕೆ ಮನಸ್ಸೇ ಬರ್ತಾಯಿಲ್ಲ, ಅಷ್ಟು ಚೆನ್ನಾಗಿತ್ತು. ಆದರೂ ನಾವು ಒಂದು 3 ಅವರ್ಸ್ ಅಲ್ಲಿ ಸ್ಪೆಂಡ್ ಮಾಡಿದ್ವಿ ಇರೋಣ ಅಂದ್ಬಿಟ್ಟು. ಚೆನ್ನಾಗಿತ್ತು, ತುಂಬ ಇಷ್ಟವಾದ ಜಾಗ ಅದು.
ಇನ್ನು ನೀವು ಹೇಳ್ತಾ ಇದ್ರಿ ಬೆಳಗ್ಗೆ ಕುಂಬಳಕಾಯಿ ಹೊಡೆದಾಗಿಂದ ಬೆಳಗ್ಗೆಯಿಂದ ಸಂಜೆ ಮುಗಿಸೋವರೆಗೂ ಎಲ್ಲರೂ ಹೋಗೋವರೆಗೂ ನಾನು ಇರ್ತಿದ್ದೆ ಅಂತ. ಇದರ ಬಗ್ಗೆ ಒಂದು ನಿಮ್ಮ ಅನುಭವ ಹೇಳೋದಾದ್ರೆ?
ಏಕೆಂದರೆ ಫಸ್ಟ್ ಟೈಮ್ ನಾನು ಸಿನಿಮಾ ಮಾಡ್ತಾ ಇರೋದಲ್ವ, ಅವಾಗ ಎಲ್ಲರೂ ಟೆಕ್ನಿಷಿಯನ್ ಒಂದು ಲೈಟ್ ಬಾಕ್ಸ್ ಇದೆ, ಎಲ್ಲರೂ ಒಂದೊಂದು ಹೇಳೋರು, ಸರ್ ಸಿನಿಮಾ ಮಾಡ್ತಾಯಿದ್ವಿ, ಬೆಳಗ್ಗೆಯಿಂದ ಇರ್ತಾರೆ, ಸಂಜೆ ಆದರೆ ಪ್ರೊಡ್ಯೂಸರ್ ಇರ್ತಾಯಿರಲ್ಲ ನಮಗೆ, ಪ್ರೊಡ್ಯೂಸರ್ ಇರ್ತಾಯಿರಲ್ಲ ನಮಗೆ, ಅವ್ರು ಪೇಮೆಂಟ್ ಮಾಡಿಲ್ಲ ನಮ್ಗೆ.
ಹೌದು, ಖಂಡಿತ.
ಅದಕ್ಕೆ ನಾನು ಫಸ್ಟ್ ಡೇನೇ ಹೇಳಿದೆ ಅಲ್ಲಿ ನಮ್ಮ ಡೈರೆಕ್ಟ್ರಿಗೆ, ಸರ್ ಏನೇ ಇರಲಿ ನಾವಿಬ್ಬರ ಜೊತೇಲಿ ಇರೋಣ, ಯಾರೂ ನನಗೊಂದು ಮಾತು ಅನ್ಬಾರ್ದು ಸರ್.
ಸೊ ಈ ಪ್ಲಾನ್ ಶುರುವಾಗಿದ್ ಯಾವಾಗ?
ಅವರು ಕತೆ ಹೇಳ್ತಾಯಿದ್ರು ಎಲ್ಲರಿಗೂ, ನಾನು ಅವ್ರ ಜೊತೇಲಿ ಹೋಗ್ತಾಯಿದ್ದೆ. ಅಂದರೆ ನನಗೆ ಸಿನಿಮಾ ಮಾಡೋ ಇಂಟ್ರೆಸ್ಟ್ ಇರಲಿಲ್ಲ, ಬಟ್ ಅವ್ರ ಜೊತೆಗೆ ಹೋಗ್ತಾಯಿದ್ದೆ. ಸಪೋರ್ಟ್ಗೆ ಸರ್ ಬನ್ನಿ, ಅವ್ರು ಯಾರೋ ದೊಡ್ಡ ಪ್ರೊಡ್ಯೂಸರ್ ಕರೆದಿದ್ದಾರೆ, ಎಲ್ಲ ದೊಡ್ಡ ದೊಡ್ಡವ್ರು ಸರ್, ಅವ್ರು ಕರೆದು ಇವ್ರು ಕರೆದು, ಪಾಪ ಇಷ್ಟು ಬುಕ್ ಇರ್ತಾಯಿತ್ತು, ಎಲ್ಲ ನನ್ನ ಕಾರೆಲ್ಲ ಕ್ಯಾರಿ ಮಾಡ್ತಾಯಿದ್ರು. ಎಲ್ರಿಗೂ ಹೋಗಿ ಕತೆ ಹೇಳೋರು ಅವರು. ನಾನು ಕತೆ ಹೇಳ್ದೆ, ನಿನ್ಗೊಂದು ಕಾಫಿ ಕುಟ್ಕೊಂಡು ಕುತ್ಕೊಂಡಿರ್ತಾಯಿದ್ದೆ, ನನಗೆ ನಿದ್ದೆನೇ ಬಂದ್ಬಿಡ್ತಾಯಿತ್ತು. ಪಾಪ ಅವರು ಇಂಟ್ರೆಸ್ಟಾಗಿ ಕತೆ ಎಷ್ಟು ಹೇಳ್ತಾಯಿದ್ರು, ಬಟ್ ನನಗೆ ಏನಪ್ಪ ಇಷ್ಟೊತ್ತು ಹೇಳ್ತಾ ಇದ್ದಾರೆ ಅಂತ, ಏನಂದರೆ ನನಗೆ ಸಿನಿಮಾ ಅಂದರೆ ಇಂಟ್ರೆಸ್ಟ್ ಇರಲ್ವಲ್ಲ, ಅದಕ್ಕೆ ನನಗೆ ಆ ಥರ ಇತ್ತು.
ಗೊತ್ತಿರ್ಲಿಲ್ಲ.
ಅಷ್ಟೊತ್ತು ಕತೆ ಹೇಳ್ತಾ ಇದ್ರು. ನಾನು ಆಮೇಲೆ ಹೇಳಿ ಕೇಳಿ ಕೇಳಿ ಆಮೇಲೆ ಒಂದಿನ ಯಾವುದೋ ಒಂದು ರೆಸಾರ್ಟಲ್ಲಿ ಯಾರೊಬ್ಬರು ಕತೆ ಹೇಳೋಕ್ಕೆ ಕರೆದಿದ್ರು. ಆ್ಯಕ್ಚುಲಿ ಅವರು ಹೈದ್ರಾಬಾದ್ ಅವರು, Kannada ಸಿನಿಮಾ ಮಾಡ್ತೀನಿ ಅಂತ ಬಂದಿದ್ದರು. ಅವ್ರಿಗೆ ಈ ಕತೆ ಹೇಳಿದ್ರು. ನಾನು ಅರ್ಧ ಕತೆ ಕೇಳಿದೆ, ಬಟ್ ಯಾವಾಗಲೂ ನಾನು ನಿದ್ದೆ ಮಾಡ್ತಾರೆ ನಾವು ಅನಿಸಿಲ್ಲ ನನಗೆ.
ಓ, ಅವತ್ತೊಂದಿನ ಕೇಳಿಸ್ಕೊಂಡಿದ್ದೀರಾ?
ತುಂಬ ಇಷ್ಟ ಆಯ್ತು ನನಗೆ ಆ ಕತೆ. ಆಮೇಲೆ ಅವರೆಲ್ಲ ಆದಮೇಲೆ ಸರಿ ನಾನು ಫೋನ್ ಮಾಡ್ತೀನಿ ಹೋಗಿ ಅಂದ್ರು ಅವ್ರಿಗೆ. ನಾನು ಕಾರಲ್ಲಿ ಬರಬೇಕಾದ್ರೆ ಸರ್ ನಾನೇ ಸಿನಿಮಾ ಮಾಡ್ತೀನಿ ಸರ್ ಅಂದರು. ಏನು ಸರ್ ಈ ಥರ ಹೇಳ್ತಾ ಇದ್ದೀರಾ ಸಿನಿಮಾನೇ ಅಂತ? ಇಲ್ಲ ಸರ್ ನಾನೇ ಮಾಡ್ತೀನಿ, ನೀವು ಈ ಥರ ಎಲ್ಲ ಸುತ್ತಾಡೋದು ಬೇಡ, ನಡೀರಿ ಸರ್ ನಾನು ಮಾಡ್ತೀನಿ, ಏನಾರು ಆಗಲಿ ನೋಡೋಣ ಅಂತ. ಆಯ್ತು ಅಂದ್ಬಿಟ್ಟು ಹೋದ್ವಿ, ಮಾತಾಡ್ಕೊಂಡು ಕೂತ್ಕೊಂಡು. ಸೇಮ್ ಇದೇ ವರಮಹಾಲಕ್ಷ್ಮಿ ಕರೆಕ್ಟಾಗಿ ಒಂದು ವರ್ಷ ಆಯಿತು. ನಮ್ಮ ಮನೆಗೆ ಬಂದಿದ್ದರು, ಊಟ ಮಾಡಿ ಸರ್ ಅಂದೆ. ಸರ್ ಬೇಡ ಅಂದರೆ ಸರ್ ಟೀ ಕುಡಿತಾಯಿದ್ರು. ಅವತ್ತೇ ಡಿಸ್ಕಸ್, ನನ್ನ ಮಗನ ನೋಡಿ ಇವನೇ ಸರ್ ಅಂತ. ಕರೆಕ್ಟಾಗಿ ಇವತ್ತು ವರಮಹಾಲಕ್ಷ್ಮಿ ಬಂದಿನ ಎಲ್ಲ ಕೂತ್ಕೊಂಡು ಮಾತಾಡ್ತಾ ಇದ್ದೀವಿ. ತುಂಬ ತುಂಬ ಖುಷಿನೇ ಆಗ್ತಾಯಿದೆ. ಯಾಕೆಂದರೆ ಇವತ್ತಿನೇ ತಿರ್ಗಾ ಅವತ್ತು ಸಿನಿಮಾ ಸ್ಟಾರ್ಟ್ ಮಾಡಿದ್ವಿ, ಇವತ್ತು ಪ್ರಮೋಷನ್ಗೆ ಇವಾಗ ನಾವು ಚಾಲನೆ ಕೊಡ್ತಾ ಇರೋದು ಭಾಳ ಖುಷಿ ಆಗ್ತಾಯಿದೆ.
ಸೊ ನೀವೊಂಥರ ಶಾಕ್ ಕೊಟ್ರಿ, ಸಿನಿಮಾ ನಾನೇ ಮಾಡ್ತೀನಿ ಅಂತ. ಅವರೊಂಥರ ಶಾಕ್ ಕೊಟ್ರು, ನಿಮ್ಮ ಮಗನೇ ಹೀರೋ ಆಗ್ಲಿ ಅಂತ. ಖಂಡಿತವಾಗ್ಲೂ ಖುಷಿ ಆಗುತ್ತೆ. ಇನ್ನು ವಿರಾಣಿಕಾ ಅವರೇ, ನಿಮ್ ಜೊತೆ ಮಾತಾಡೋದಾದ್ರೆ ಎಸ್ ಮುದ್ ಮುದ್ದಾಗಿ ಕಾಣಿಸ್ತಿದ್ದೀರಾ ಸಿನಿಮಾದಲ್ಲೂ ಕೂಡ. ಸೊ ನಿಮ್ಮ ಕ್ಯಾರೆಕ್ಟರ್ ಬಗ್ಗೆ ಒಂದೆರಡು ಮಾತುಗಳು.
ಇದರಲ್ಲಿ ನನ್ನ ಕ್ಯಾರೆಕ್ಟರ್ ಹೆಸರು ಅಂಜಲಿ ಅಂತ ಹೇಳ್ಬಿಟ್ಟು, ಒಂದು ನಾರ್ಮಲ್ ಯೂಶುವಲ್ ಕಾಲೇಜ್ ಹುಡುಗಿ.
ಹ್ಮ್ ಹ್ಮ್
ಆ್ಯಂಡ್ ಇದರಲ್ಲಿ ಜಾಸ್ತಿ ಹೇಳಬೇಕು ಅಂತ ಹೇಳಿದ್ರೆ ಒಂದು ಲವ್ ಇದೆ, ತಂದೆ ತಾಯಿ ಜೊತೆ ಇರೋ, ತಾಯಿ ಜೊತೆ ಇರೋ ಏನಂತಾರೆ ಎಮೋಷ್ನಲ್ ಬಾಂಡಿಂಗ್ ಇದೆ.
ಹ್ಮ್ ಹ್ಮ್
ಅದಾಗಿದ್ಮೇಲೆ ಪ್ರೀತಿಗೋಸ್ಕರ ಏನು ಬೇಕಾದ್ರೂ ಮಾಡೋ ಒಂದು ಹುಡುಗಿ ಬಗ್ಗೆ ಒಂದು ಕತೆ ಹೋಗ್ಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಒಂದು ಒಳ್ಳೆ ಸ್ಕ್ರೀನ್ ಸ್ಪೇಸ್ ಕೊಟ್ಟಿದ್ದಾರೆ ನನಗೆ, ಒಂದೊಳ್ಳೆ ಸ್ಟೋರಿ ಬರ್ತಿದ್ದಾರೆ ನನಗೆ ಅಂತ ಹೇಳ್ಬಿಟ್ಟು ತುಂಬ ಒಳ್ಳೊಳ್ಳೆ ಸೀನ್ಗಳು ಬರ್ತಾರೆ. ನನ್ನ ಆ್ಯಕ್ಟಿಂಗನ್ನು ತೋರ್ಸೋಕ್ಕೆ ಒಂದೊಳ್ಳೆ ವೇದಿಕೆ ಅಂತ ಹೇಳ್ಬೋದು.
ಹ್ಮ್ ಹ್ಮ್ ಸೊ ಇನ್ನು ನಿಮ್ಮ ಮತ್ತೆ ಭಾರ್ಗವ್ ಅವರ ಕೋಆರ್ಡಿನೇಷನ್ ಹೇಗಿತ್ತು? ಯಾವ್ದಾದ್ರೂ ಒಂದು ಸಂದರ್ಭದಲ್ಲಿ ನಿಮಗೆ ಕಷ್ಟ ಅನ್ಸತ್ ತರ ಏನಾದ್ರೂ ಇದೆಯಾ?
ಇಲ್ಲ, ಬಿಗಿನಿಂಗ್ ಡೇಸಸ್, ಇವನ್ ನಾವು ಬಿಗಿನಿಂಗ್ ಡೇಸಸ್ ಅಲ್ಲಿ ನಾವೆಷ್ಟು ಜನ ಕಾಟ ಕೊಟ್ಟಿರಲ್ಲ, ಅವರೆಲ್ಲ ನಮ್ಮನ್ನ ತಡ್ಕೊಂಡಿದ್ದಾರೆ ಅಂತ ಹೇಳಿದ್ಮೇಲೆ ಅಫ್ಕೋರ್ಸ್ ಒಬ್ರು ಹೊಸೊಬ್ರು ಬಂದಾಗ ನಾವು ಕೂಡ ಅದನ್ನೇ ಮಾಡಬೇಕು.
<laughs>
ನಮಗೆ ತುಂಬಾ ಜನ ಸಪೋರ್ಟ್ ಮಾಡಿದ್ದಾರೆ.
ಹ್ಮ್
ನಾನು ಬೇರೆ ಚಿತ್ರಗಳಿಗಾಗಲೇ ಒಂದು 3-4 ಚಿತ್ರಗಳನ್ನ ಕಂಪ್ಲೀಟ್ ಮಾಡಿದ್ದೀನಿ, ರಿಲೀಸಿಗೆ ವೇಟ್ ಮಾಡ್ತಿದ್ದೀನಿ. ಆ ಚಿತ್ರದಲ್ಲೂ ಕೂಡ ಅಷ್ಟೇ ನನಗೆ ತುಂಬಾ ಜನ ಹೆಲ್ಪ್ ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಆವಾಗ ಭಾರ್ಗವರಿಗೆ ಅದು ಫಸ್ಟ್, ನನಗೆ ಅಟ್ಲೀಸ್ಟ್ ಒಂದು ಆ್ಯಡ್ ಶೂಟ್ ಆದ್ರೂ ಮಾಡಿ ಒಂದು ಎಕ್ಸ್ಪೀರಿಯನ್ಸ್ ಇತ್ತು.
ಕರೆಕ್ಟ್.
ಭಾರ್ಗವರಿಗೆ ಪಾಪ ಏನು ಗೊತ್ತಿಲ್ಲ, ಅವರಿಗೆ ಫಸ್ಟ್ ಟೈಮ್ ಕ್ಯಾಮ್ರಾ ಇದು ಮಾಡಬೇಕು.
ಹ್ಮ್ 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 ಹ್ಮ್
ಯೂಶಲಿ ಹೊರಗಡೆ ಪ್ರಾಕ್ಟೀಸ್ ಮಾಡೋದಕ್ಕಿಂತ ಎದುರುಗಡೆ ಬಂದು ಕ್ಯಾಮ್ರಾ ಮಾಡುವಾಗ ನೂರಾರು ಜನ ಇರುವಾಗ ತುಂಬಾ ನರ್ವಸ್ ಆಗ್ತಾರೆ.
Very true.
ಅದೇನು ಬಿಗಿನಿಂಗ್ 1-2 ಡೇಸ್ ಅಷ್ಟೇ, ಅದಾಗಿದ್ಮೇಲೆ ಅವರು ತುಂಬಾ ಬೇಗ ಪಿಕಪ್ ಆಗ್ಬಿಟ್ರು.
ಹ್ಮ್ ಹ್ಮ್ ಪಿಕಪ್ ಆದ್ರು. ಸೊ ಇನ್ನು ರಿಲೀಸಿಂಗ್ ಡೇಟ್ ಬಗ್ಗೆ ಹೇಳೋದಾದ್ರೆ ನಾವೆಲ್ಲರೂ ಕೂಡ ಕಾತುರದಿಂದ ಕಾಯ್ತಾ ಇದೀವಿ ಅಂತಾನೆ ಹೇಳ್ಬೋದು.
ಡೇಟ್ ಒಂದು ಕನ್ಫರ್ಮೇಷನ್ ಆಗಬೇಕು, ಆಗಿಬಿಡುತ್ತೆ ಅತಿ ಶೀಘ್ರದಲ್ಲೇ. ಇನ್ನು ಅತಿ ನೆಕ್ಸ್ಟ್ ಮಂತಲ್ಲೇ ಪ್ಲ್ಯಾನ್ ಮಾಡ್ತಾಯಿದ್ವಿ ಅದು. ಬಟ್ ಅದು ಡೇಟ್ ಯಾವುದು ಅದು ಕನ್ಫ್ಯೂಸ್ ಸ್ವಲ್ಪ ಹಿಂದೆ ಮುಂದೆ ಇದೆ. 100% ಮಾಡೇ ಮಾಡ್ತೀವಿ, ನೆಕ್ಸ್ಟ್ ಮಂತು ಕಂಪ್ಲೀಟ್ ಮಾಡೇ ಮಾಡ್ತೀವಿ.
ಆದಷ್ಟು ಬೇಗ ಆಗ್ಲಿ.
ಆಲ್ರೆಡಿ ಒಂದು ಸಾಂಗ್ ಇವೆಂಟ್ ಕೂಡ ಆಯ್ತು, ಒಂದು ಸಾಂಗ್ ಲಾಂಚ್ ಕೂಡ ಆಯ್ತು ನಂದು.
ಹ್ಮ್ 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 ಹ್ಮ್
ಓ ಶಿವಮ್ ಇಂದು ಆಲ್ರೆಡಿ ಡೈರೆಕ್ಟರ್ ಹೇಳಿದ್ದಾರೆ, ಪೂರ್ತಿ ಸಂಸ್ಕೃತದಲ್ಲಿದೆ. ಆ್ಯಂಡ್ ಇನ್ನು ಉಳಿದಿರೋ ಸಾಂಗ್ಸ್ಗಳಿದೆ ನಂದು ಮತ್ತೆ ಇರೋದು ಡುಯೆಟ್ ಸಾಂಗ್ಸ್ಗಳ, ಅವೆಲ್ಲ ತುಂಬ ಬ್ಯೂಟಿಫುಲ್ ಆಗಿ ಬಂದಿದೆ.
ಹೌದು ಹೌದು. ಹ್ಮ್ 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 ಹ್ಮ್
ಅಂದ್ರೆ ಮೇನ್ ಸ್ಟ್ರೆಂತೇ ನಮ್ಮ ಸಬ್ಜೆಕ್ಟಿಗೆ ಒಂದು ಸಾಂಗು, ಒಂದು ಸ್ಟೋರಿ.
ಓಕೆ,
ಅದು ಎರಡು ಮೇನ್ ಸ್ಟ್ರೆಂತ್. ಸೊ ನಾನು ಕೂಡ ವೇಟ್ ಮಾಡ್ತೀನಿ ಇನ್ನೊಂದೆರಡು ಸಾಂಗ್ ಯಾವಾಗ ಬಿಡ್ತಾರೆ ಅಂತ ಹೇಳ್ಬಿಟ್ಟು. It is like
ನಿಜ ನಿಜ ನಿಜ. It's excitement, ನಮಗೂ ಕೂಡ ಎಲ್ಲರಿಗೂ ಎಕ್ಸೈಟ್ಮೆಂಟೇನೆ ಅಂತ ಹೇಳ್ಬೋದು. ಎಲ್ಲರೂ ಕೂಡ ಕುತೂಹಲದಿಂದ ಕಾಯ್ತಾ ಇದೀವಿ ಹಾಡುಗಳೆಲ್ಲ ಹೇಗಿರುತ್ತೆ. ಈಗಾಗಲೇ ನಮ್ಗೆ ಗೊತ್ತೇ ಇದೆ ಸೋಷಿಯಲ್ ಮೀಡಿಯಾದಲ್ಲಿ ಹೇಗೆ ಹಾಡುಗಳೆಲ್ಲ ವೈರಲ್ ಆಗುತ್ತೆ ಅಂತ.
ಹೌದು ಹೌದು.
ಸೊ ಅದೇ ರೀತಿ ನಿಮ್ಮ ಹಾಡುಗಳೆಲ್ಲ ವೈರಲ್ ಆಗಲಿ, ಸಿನಿಮಾ ದೊಡ್ಡ ಮಟ್ಟಕ್ಕೆ ಸಕ್ಸಸ್ ಅನ್ನ ಕಾಣಲಿ ಅಂತ ಹೇಳ್ತಾ thank you so much.
Thank you,
So ಹಬ್ಬಕ್ಕೆ ಬಂದು ನಮ್ಮ ಎಲ್ಲ ವೀಕ್ಷಕರಿಗೆ ಹಬ್ಬದ ಶುಭಾಶಯಗಳನ್ನ ತಿಳಿಸಿ ನಿಮ್ಮ ಸಿನಿಮಾ ಬಗ್ಗೆ ಮಾಹಿತಿ ನೀಡೋದಕ್ಕೆ thank you so much.
thank you so much.
ನೋಡಿದ್ರಲ್ಲ ವೀಕ್ಷಕರೇ, ಓಂ ಶಿವಂ ಸಿನಿಮಾದ ತಂಡದೊಂದಿಗೆ ನಾವು ಮಾತನಾಡಿದ್ವಿ, ಹಬ್ಬವನ್ನ ಆಚರಣೆ ಮಾಡಿದ್ವಿ, ಅವರ ಸಿನಿಮಾದ ಮಾಹಿತಿಗಳನ್ನ ಕೂಡ ಪಡ್ಕೊಂಡ್ವಿ. ಅವರ ಸಿನಿಮಾ ದೊಡ್ಡ ಮಟ್ಟಕ್ಕೆ ಯಶಸ್ಸನ್ನ ಕಾಣ್ಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀನಿ. ಮುಂದಿನ ವಾರ ಸಿನಿಮಾ ಬಂಡಿಯಲ್ಲಿ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ಟಾಟಾ, ಬಾಯ್, ನಮಸ್ಕಾರ.